ಬೀದರ್ ಜಿಲ್ಲೆಯಲ್ಲಿ ಪೊಲೀಸರು ಇದ್ದಾರೋ ಅಥವಾ ಇಲ್ಲವೋ ಎಂಬಂತೆ ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವ ಸಾಲು ಸಾಲು ಅಪರಾಧ ಪ್ರಕರಣಗಳೇ ಇದಕ್ಕೆ ಸಾಕ್ಷಿಯಾಗಿದೆ. ಇದು ಸರ್ಕಾರಿ ಪ್ರಾಯೋಜಿತ ದರೋಡೆ ಎನಿಸ್ತಾ ಇದೆ ಎಂದು ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ಸೋಮನಾಥ ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ. ಕಳೆದ ಒಂದು ವರ್ಷದಿಂದ ತಿಂಗಳಿಗೆ ಸರಾಸರಿ ಜಿಲ್ಲೆಯಲ್ಲಿ ಎರಡು ಕೊಲೆಗಳಾಗ್ತಾ ಇವೆ. ಕೂಡಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರನ್ನ ಬದಲಿಸಬೇಕು ಎಂದು ನಗರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯ ಮಾಡಿದರು. ಬಸವ ಕಲ್ಯಾಣದಲ್ಲಿ ವಾಹನಗಳ ಸ್ಕ್ರಾಪ್ ಮಾಫಿಯಾ ಕೆಲಸ ಮಾಡ್ತಾ ಇದೆ. ಯಾವುದೇ ವಾಹನ ಸ್ಕ್ರಾಪ್ ಮಾಡಬೇಕಾದ್ರೆ ಆರ್ಟಿಒ ಅನುಮತಿ ಅಗತ್ಯ, ಆದರೆ ಅದನ್ನ ಮಾಡ್ತಾ ಇಲ್ಲ. ಬಯೋಡೀಸೆಲ್ ಜಾಲ ಕೂಡ ಸಕ್ರಿಯವಾಗಿದೆ. ಪೊಲೀಸರು ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣವನ್ನ ಸರಿಯಾಗಿ ನಿಭಾಯಿಸಲಿಲ್ಲ. ಎಸ್ಬಿಐ ಎಟಿಎಂ ದರೋಡೆ ಪ್ರಕರಣದ ಆರೋಪಿಗಳು ಇಂದಿಗೂ ಪತ್ತೆ ಮಾಡಿಲ್ಲ. ಆ ಘಟನೆ ನಂತರ ಅತ್ಯಾಧುನಿಕ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ ಎಂದು ಪೊಲೀಸರು ದೊಡ್ಡದಾಗಿ ಹೇಳಿಕೊಂಡಿದ್ರು. ಇನ್ನು ಮುಂದಾದರೂ ಪರಿಸ್ಥಿತಿ ಸರಿ ಹೋಗಬಹುದು ಎಂದು ಜನ ಅಂದುಕೊಂಡಿದ್ರು. ಆದರೆ ಏನೂ ಬದಲಾಗಲಿಲ್ಲ ಎಂದು ಟೀಕೆ ಮಾಡಿದ್ರು. ಮಾಜಿ ಯೋಧನ ಮನೆಯಲ್ಲಿ ಇಪ್ಪತ್ತೈದು ತೊಲೆ ಬಂಗಾರ ಕಳ್ಳತನವಾಗಿದ್ರೆ ಹದಿನೈದು ತೊಲೆ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಹುಮ್ನಾಬಾದ್ನಲ್ಲಿ ಡೈಜೋಡಿ ಎಂಬುವವರ ಮನೆಯಲ್ಲಿ ಇಪ್ಪತ್ನಾಲ್ಕು ತೊಲೆ ಬಂಗಾರ ಕಳುವಾಗಿತ್ತು, ಆದರೆ ಹದಿನೇಳು ತೊಲೆ ಎಂದು ಮರಳಿಸಿದ್ದಾರೆ. ಬೀದರ್ನ ಓಲ್ಡ್ ಆದರ್ಶ ಕಾಲೋನಿಯಲ್ಲಿ ನಡೆದ ಡಕಾಯಿತಿಯಲ್ಲಿ ಐವತ್ತು ತೊಲೆ ಚಿನ್ನಾಭರಣ ಒಯ್ದಿದ್ದಾರೆ, ಆದರೆ ಎಫ್ಐಆರ್ನಲ್ಲಿ ಕಡಿಮೆ ದಾಖಲಿಸಿದ್ದಾರೆ. ಹುಮ್ನಾಬಾದ್ನಲ್ಲಿ ಎಸ್ಬಿಐ ನೌಕರನ ಮನೆಯಲ್ಲಿ ಕಳ್ಳತನವಾಗಿದೆ. ಸ್ವತ್ತು ಕಳೆದುಕೊಂಡು ಮಾಲೀಕನು ಕೊಟ್ಟ ದೂರಿಗೂ ಎಫ್ಐಆರ್ನಲ್ಲಿ ದಾಖಲಿಸುತ್ತಿರುವುದರಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಯಾವುದಾದರೂ ಅಪರಾಧ ಪ್ರಕರಣ ನಡೆದರೆ ಅದು ಹೊರಗೆ ಗೊತ್ತಾಗದಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಈ ಮೂಲಕ ಆರೋಪ ಮಾಡಿದರು. ಸರ್ಕಾರ ಬಳಿ ಹಣವಿಲ್ಲ, ಗ್ಯಾರಂಟಿ ಹೆಸರಿನಲ್ಲಿ ದಿವಾಳಿಯಾಗಿದೆ. ಸಚಿವರು ಏನ್ ಮಾಡ್ತಾ ಇದ್ದಾರೆ? ಈ ಎಸ್ಪಿ ಅವರನ್ನ ಬದಲಿಸಲೇಬೇಕು. ಕಲಬುರಗಿಯಲ್ಲಿ, ಮಂಗಳೂರಿನಲ್ಲಿ ನಡೆದ ದರೋಡೆ ಪ್ರಕರಣವನ್ನ ಅಲ್ಲಿನ ಪೊಲೀಸರು ಭೇದಿಸಿದ್ದಾರೆ. ಸಚಿವರ ಗಮನಕ್ಕೆ ಇದಿಲ್ಲವೇನೋ, ಸಚಿವರು ಇದನ್ನ ಗಮನಿಸ್ತಾ ಇಲ್ವೇನೋ ಎಂದು ಪ್ರಶ್ನೆ ಮಾಡಿದರು. ಅವರ ಕುಮ್ಮಕ್ಕು ಇದೆಯಾ ಎಂಬ ಅನುಮಾನ ಬರ್ತಾ ಇದೆ. ಕೂಡಲೇ ಎಸ್ಪಿ ಅವರನ್ನ ಬದಲಿಸಿ ಅಪರಾಧ ಪ್ರಕರಣಗಳಿಗೆ ಕಡಿವಾಣ ಹಾಕದಿದ್ದಲ್ಲಿ ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ಬಿಜೆಪಿ ಘಟಕದ ಅಧ್ಯಕ್ಷ ಸೋಮನಾಥ ಪಾಟೀಲ್ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಕೇಂದ್ರ ಮಂತ್ರಿ ಭಗವಂತ ಖೂಬಾ, ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ರೆಡ್ಡಿ, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಔರಾದೆ, ಕಿರಣ್ ಪಾಟೀಲ್, ನಗರ ಮಂಡಲ ಅಧ್ಯಕ್ಷ ಶಶಿಧರ್ ಹೊಸಳ್ಳಿ, ಪ್ರಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಂಚಾಲಕ ರಾಜಶೇಖರ್ ನಾಗಮೂರ್ತಿ, ಬಸವರಾಜ ಪವಾರ್, ಬೀರು ದಿಗವಾಲ್ ಸೇರಿದಂತೆ ಇನ್ನಿತರರು ಇದ್ದರು.
ಆಗ್ತಾ ಇವೆ. ಮೊನ್ನೆ ಒಬ್ಬ ವ್ಯಕ್ತಿಯನ್ನು ಹಗಲಲ್ಲೇ ಅಲಿಯಾಬಾದ್ ರಿಂಗ್ ರೋಡ್ನಲ್ಲಿ ಮರ್ಡರ್ ಮಾಡಿದರು. ನಿನ್ನೆ ಶಕರ್ಗಂಜ್ ವಾಡಿಯಲ್ಲಿ, ನಿನ್ನೆ ಮೊನ್ನೆ ಒಂದು ಶಕರ್ಗಂಜ್ ವಾಡಿಯಲ್ಲಿ ಮರ್ಡರ್ ಆಗಿದೆ. ಈ ರೀತಿ ಪ್ರತಿ ದಿವಸ ನಿಮ್ಮ ಪತ್ರಿಕೆಗಳನ್ನು ನೋಡಿದಾಗ ಯಾವುದಾದ್ರೂ ಒಂದು ಸುದ್ದಿ ಇರ್ತದೆ. ನಿನ್ನೆ ಇವತ್ತ ಮುಂಜಾನೆ ನಾನು ಒಂದು ಸುದ್ದಿಯನ್ನು ನೋಡ್ತಾ ಇದ್ದೆ. ಬೆಂಗಳೂರಿನಲ್ಲಿ ಯಾರೋ ಒಬ್ಬರು ಒಂದು ಸಣ್ಣ ವಿಷಯಕ್ಕೆ ಅದು ಟಿವಿಯಲ್ಲಿ ಬರ್ತಾ ಇದೆ. ಆದರೆ ಇವತ್ತು ಬೀದರ್ನಲ್ಲಿ ಇಷ್ಟೊಂದು ದೊಡ್ಡ ಘಟನೆ ಆಗಿದೆ. ನಮ್ಮ ಪೊಲೀಸರು ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಘಟನೆ ಕೂಡ ಹೆಚ್ಚಿಗೆ ವರದಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲೋ ವ್ಯವಸ್ಥಿತವಾದ ಒಂದು ಜಾಲ ನಡೀತದೆ, ಜಾಲ ಇದೆ ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ. ಇಷ್ಟೊಂದು ದೊಡ್ಡ ಘಟನೆ, ಬಂದೂಕಿನ ತುದಿಯ ಮೇಲೆ ಇಕ್ಕಿ ಐವತ್ತು ತೊಲೆ ಬಂಗಾರ ಲೂಟಿ ಮಾಡಿಕೊಂಡು ಒಯ್ದಾಗೂ ಕೂಡ ಅವರು ಈ ವಿಷಯ ಹೊರಗಡೆ ಬರೋದ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಪೊಲೀಸರು ಮಾಡ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಅದಕ್ಕಿದು ನಾವು ಖಂಡಿಸ್ತೀವಿ. ಕೂಡಲೇ ಇಲ್ಲಿ ಒಬ್ಬ ದಕ್ಷ ಅಧಿಕಾರಿಗಳನ್ನ ತಂದು ಉಗ್ರ ಕ್ರಮ ಕೈಗೊಂಡು, ಸರ್ ತಮ್ಮೇ ಅಂತ ಇಲ್ಲ, ಅನುಮಾನ ಪಟ್ಕೊಳ್ಬೇಡ್ರಿ, ಪೊಲೀಸರು ಇದು ಆ ಗೊತ್ತಾಗ್ಲಾರ್ದಲ್ಲಿ ಯಾವ ರೀತಿ ಕಡಿಮೆ ಹೋಗಿದೆ ಅಂತ ತೋರಿಸ್ತಾ ಇದ್ದಾರೋ ಆ ರೀತಿ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಇದನ್ನು ವ್ಯವಸ್ಥಿತವಾಗಿ ಅವರು ಒಂದು ಸಂಚನ್ನು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಇದು ನಡೀತಾ ಇರುವಂತ ಈ ಘಟನೆಗಳನ್ನು ಗಮನಿಸಿದಾಗ ಇಲ್ಲಿ ಬಹಳ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತ ಕೇಂದ್ರದ ಗೃಹ ಮಂತ್ರಿಗಳ ರಾಜೀನಾಮೆಯನ್ನು ಕೊಡುವ ಕೇಳುವಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಬೀದರ್ನಲ್ಲಿ ನಿಮ್ಮ ಮೂಗಿನ ಕೆಳಗಡೆ ಇಷ್ಟೆಲ್ಲ ನಡೀತಾ ಇದೆ, ಇವತ್ತು ತಾವು ಯಾಕೆ ರಾಜೀನಾಮೆ ಕೊಡಬಾರ್ದು ಅಂತ ನಾವು ಕೇಳ್ತೀವಿ. ಕೇಂದ್ರ ಗೃಹ ಸಚಿವರು ರಾಜೀನಾಮೆ ಕೊಡ್ ಕೊಡ್ಲಿಕ್ಕೆ ಅವ್ರು ಯಾವುದೇ ಇದು ಇಲ್ಲ, ಅಲ್ಲಿ ಆತಂಕವಾದಿ ಘಟನೆ ಆಗಿದೆ, ಅದಕ್ಕೆ ಏನು ಉತ್ತರ ಕೊಡಬೇಕು ಕೊಡ್ತಾ ಇದ್ದಾರೆ. ಇವತ್ತು ಆ ರೀತಿ ಉತ್ತರ ಕೊಡ್ತಾ ಇದ್ದಾಗ ನಮ್ಮಲ್ಲಿರುವಂಥ ಸಿದ್ದರಾಮಯ್ಯನವರು ಅವ್ರ ಹೇಳಿಕೆ ತಮ್ಮೆಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಪಾಕಿಸ್ತಾನದವರು ಆಡುವಂಥ ಮಾತನ್ನು ಇವತ್ತು ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ತುಷ್ಟೀಕರಣವನ್ನು ಎತ್ತಿ ತೋರಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿದೆ, ಪಾಕಿಸ್ತಾನಿ ಪ್ರಜೆಗಳು ನಿನ್ನೆವರೆಗೆ ಹೊರಗಡೆ ಹೋಗ್ಬೇಕಿತ್ತು, ಯಾರು ಮೆಡಿಕಲ್ ವೀಸಾ ಇದೆಯೋ ಅವ್ರಿಗೆ ಬಿಟ್ಟು ಎಲ್ಲರೂ ನಿನ್ನೆವರೆಗೆ ಹೊರಗಡೆ ಹೋಗ್ಬೇಕಿತ್ತು. ಆದ್ರೆ ಇನ್ನೂ ತೊಂಬತ್ತೆಂಟು ಜನ ಕರ್ನಾಟಕದಲ್ಲಿ ಹಾಗೆ ಉಳ್ಕೊಂಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಇದ್ದಂಥ ಎಲ್ಲಾ ಪಾಕಿಸ್ತಾನಿಯರನ್ನು ಹೊರಗಾಕಿದರೆ ಕೇವಲ ಒಬ್ಬ ಒಬ್ಬ ವ್ಯಕ್ತಿ ಮೆಡಿಕಲ್ ವೀಸಾದಲ್ಲಿದ್ದನು, ಅವನು ಇವತ್ತ ಹೊರಗಡೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಇಲ್ಲಿ ಈ ಕ್ಷಣದವರೆಗೆ ತೊಂಬತ್ತೆಂಟು ಜನ ಪಾಕಿಸ್ತಾನಿಯರು ಹಾಗೆ ಇದ್ದಾರೆ. ಇದು ಕರ್ನಾಟಕದ ರಾಜ್ಯ ಸರ್ಕಾರ ಇವತ್ತು ನಡ್ಕೊಳ್ಳುವಂಥ ಒಂದು ರೀತಿ, ಇದನ್ನು ನಾವು ಖಂಡಿಸ್ತೀವಿ. ಹಾಗೂ ಇವತ್ತು ನಿನ್ನ ಬೀದರ್ನಲ್ಲಿ ನಡೆದಂಥ ಘಟನೆ ಸಂದರ್ಭದಲ್ಲಿ ಹುಮನಾಬಾದ್ನಲ್ಲಿಯೂ ಕೂಡ ಒಬ್ಬ ಬ್ಯಾಂಕ್ ಎಂಪ್ಲಾಯಿ ಮನೆ, ಅಲ್ಲಿಯೂ ಕೂಡ ಕಳ್ಳತನ ಆಯಿತು. ಅಲ್ಲಿಯೂ ಕೂಡ ಅವ್ರ ಮನೆಯಲ್ಲಿಯೂ ಕೂಡ ಒಂದು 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 ಐದು ಗ್ರಾಮ್ ಬಂಗಾರವು ಇಪ್ಪತ್ತೈದು ಸಾವಿರ ರೂಪಾಯಿ ಎಸ್ ಬಿ ಐ ಬ್ಯಾಂಕ್ನ ಎಂಪ್ಲಾಯಿ ಮನೆಯಲ್ಲಿ ಹೋಗಿದೆ. ಅದಕ್ಕಾಗಿ ಇದೇನು ನಡೀತಾ ಇದೆ ಇದು ನಿಲ್ಲಬೇಕು. ಮತ್ತು ಯಾರು ತಮ್ಮ ಮನೆ ಕಳಟಿಗೆ ಆಗಿದೆ ಅಥವಾ ಏನಾದರೂ ಸೊತ್ತು ಹೋಗಿದೆ ಅಂತ ಹೇಳಿ ಯಾರು ಆ ಅಪ್ಲಿಕೇಶನ್ ಕೊಡೋರು ಅವ್ರು ಏನು ಹೇಳಿದ್ದು ತಗೊಳ್ಳುವಂಥ ಪೊಲೀಸ್ ಕೆಲಸ ಪೊಲೀಸರು ಮಾಡಬೇಕು. ಇದನ್ನು ನೀವು ಇಷ್ಟೇ ಭರಿಸಬೇಕು, ಇಷ್ಟೇ ಕಡಿಮೆ ಮಾಡಬೇಕು ಅಂತ ಅವ್ರೇನು ಒತ್ತಾಯ ಮಾಡ್ತಾ ಇದ್ದಾರಾ, ಇವೆಲ್ಲ ನಮಗೆ ಅನುಮಾನ ಮೂಡಿಸ್ತಾ ಇವೆ. ಅದಕ್ಕಾಗಿ ಇದನ್ನು ನಿಲ್ಲಿಸಬೇಕು ಅಂತ ಅನ್ನುವಂಥ ಮಾತನ್ನು ತಿಳಿಸ್ತಾ, ಇನ್ನು ಮುಂದೆ ನಮ್ಮ ಕೇಂದ್ರ ಮಾಜಿ ಕೇಂದ್ರ ಸಚಿವ.